Editing ಅಂತೂ ತುಂಬ ತುಂಬ ಇರಿಟೇಟ್ ಮಾಡಿದ್ದೇವೆ ನಾವು. Okay, because the movie came initially it's three hour ten minutes, so I know as an audience point of view ಅಷ್ಟೊತ್ತು ಕುತ್ಕೊಂಡು ಒಂದು ಲವ್ ಸ್ಟೋರಿ ನೋಡಲಿಕ್ಕೆ ಅಷ್ಟು ಟೈಮ್ ಸಿಗಲ್ಲ ಅಂತ. Then we had to put lot of this one on editing. I think the effort what he has put at the end was tremendous, and when when we saw the final version, which was which we saw uh, one week back, it has come out amazing. So uh, I'm delighted to inform all you also that the censor is done for this movie and it's U rated. So so ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ಪ್ರತಿಯೊಬ್ಬ ಫ್ಯಾಮಿಲಿಯವರು ಮಕ್ಕಳೊಟ್ಟಿಗೆ ಬಂದು ಈ ಮೂವಿಯನ್ನು ನೋಡುವಂಥ ಒಂದು ಪ್ರತಿಯೊಂದು ಎಂಜಾಯ್ ಮಾಡಿ ಮೂವಿ ಥಿಯೇಟ್ರಿಂದ ಹೋಗುವಂಥ ಇದೆ. ಈ movie O T T satellite ಮಾತ್ರ ಅಲ್ಲ, ಇದು ಇದರಲ್ಲಿ ಥಿಯೇಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಮೂವಿ ಇದು. ಡಿ ಒ ಪಿ ಆ ಆ ಟೈಪ್ ವಿಷುವಲ್ಸ್ ನಿಮಗೆ ತೋರಿಸ್ತಿದ್ದಾರೆ. You will feel so excited to see such good scenes in the movie. ಆ ಲೊಕೇಶನ್ ಸ್ಕೌಟಿಂಗ್ ಆಗಲಿ, ಅದರ ಅದರದ್ದು ಪಿಕ್ಚರೈಸೇಷನ್ ಆಗಿ ತುಂಬ ತುಂಬ ಅದ್ಭುತವಾಗಿ ಬಂದಿದೆ. ಮ್ಯೂಸಿಕಲ್ ಗಗನ್ ಅವರು, ನೀವು ಆ, ನಾನು ಅದನ್ನೇ ಯಾವಾಗಲೂ ಹೇಳ್ತಾ ಇದ್ದೇನೆ, ಇದರಲ್ಲಿ ಏನು five songs, four to five songs, where when I watch five or six times this movie, ಆ ಸಾಂಗ್ಸ್ ಏನು ಫೈವ್ ಸಿಕ್ಸ್ ಸಾಂಗ್ಸ್ ಏನಿದೆ, that will be remembered in the Kannada industry. So that beautiful music he has delivered in this movie, and every one of you will love it. And ಪ್ರತಿಯೊಬ್ಬ ಆ, ಅನಾಹಿತ ಸಾಂಗ್ ಹೆಂಗೆ ತುಂಬ ವೈರಲ್ ಆಗಿದೆ, ಅದು ಡೆಫಿನೆಟ್ಲಿ ಪ್ರತಿಯೊಂದು ಸಾಂಗ್ ಆ ಲೆವೆಲಿದ್ದು ವೈರಲ್ ಆಗುವಂಥದ್ದು ಎಲ್ಲ ಪಾಸಿಬಿಲಿಟಿ ಇದೆ. So I wish that this will be proud to inform that Parama ಸ್ಟುಡಿಯೋಸ್ಗೆ ಇದು ಒಂದು ಪ್ರಾಡಕ್ಟ್ ಅಂತೂ ಪ್ರತಿಯೊಂದು ಆಡಿಯನ್ಸ್ ಯಾರು ಬಂದು ಈ ಮೂವಿಯನ್ನು ನೋಡಿ ಹೋಗ್ತಾರೆ will definitely praise the such a nice product ಅನ್ನು ನಾವು ಕೊಟ್ಟಿದ್ದೇವೆ ಅಂತ, ಸಚ್ ಎ ಬ್ಯೂಟಿಫುಲ್ ಮೂವಿಯನ್ನು ಕೊಟ್ಟಿದ್ದೇವೆ ಅಂತ. So I am hoping to all of you to see in a big screen soon and make this a blockbuster movie for this year.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.